ನಮಗೆಲ್ಲರಿಗೂ ಒಂದು ಅನಿಸಿಕೆ ಏನಿದೆ ಅಂತಂದರೆ ನಮಗೊಳಗೆ ಒಳಗೆ ಇದೆ ಅದು ನಮಗೆ ಗೊತ್ತಿಲ್ಲ ನಮಗಿಂತ ಕೆಳಗೆ ಯಾರೋ ಒಬ್ಬರಿಗೆ ಇರಬೇಕು ಅಂತ ಬರೆಯದ ಕತೆಗಳನ್ನು ಬರೆದು ಹಾಕ್ಬಿಟ್ಟಿದೆ ಅದು ಅರಿಯುವ ಕತೆಗಳು ಅಂತೇಳಿ ಕಲ್ಗುಡಿಯವರು ಹೇಳಿದ್ದಾರೆ ಅವರು ಹೇಳಿದ ಮೇಲೆ ನನಗೂ ಹಾಗೆ ಅನ್ನಿಸ್ತಾ ಇದೆ ಇರ್ಬೋದೇನೋ ಏನೋ ಅದು ಅಂತೇಳಿ ವಸುಂಧರಾ ಭೂಪತಿಯವರು ಒಂದು ಇನ್ಸಿಡೆಂಟ್ ಹೇಳಿದ್ರಲ್ಲ ನಾನು ಅವನೇನೋ ದನ ಕಾಯೋನು ಅಂತೇಳಿ ಅದರ ಮುಂದುವರೆದ ಭಾಗ ಭಾಳ ಚೆನ್ನಾಗಿದೆ ಅದು ಇನ್ನೂ ಎಲ್ಲೂ ಬರೋದಿಲ್ಲ ಹೇಳಿಯೂ ಇಲ್ಲ ನಾನು ನಮ್ಮಲ್ಲಿ ಪ್ರಜಾವಾಣಿಯಲ್ಲಿ ಕೊಪ್ಪಳದ ಸ್ವಾಮೀಜಿ ನುಡಿ ಬೆಳಗು ಅಂತ ಬರೀತಾರೆ ಅದರೊಳಗೆ ಒಂದು ಇನ್ಸಿಡೆಂಟ್ ಬರುತ್ತೆ ಬಸವಣ್ಣವರು ಒಂದು ದಿವಸ ಹಿಂಗೆ ಇದ್ದರಂತೆ ದಾರಿನಲ್ಲಿ ಒಬ್ಬ ದನಕಾಯವನ್ನು ಕಣ್ಣಂತೆ ಅವನಿಗೆ ಇವರು ಕೈ ಮುಗಿತಾರೆ ಅವನಿಗೆ ಆಶ್ಚರ್ಯ ಆಗ್ಬಿಡುತ್ತೆ ಬಸವಣ್ಣನವರು ನನಗೆ ಕೈ ಮುಗಿತಾರೆ ಅಂತೇಳಿ ಕೈ ಮುಗಿಬಾರ್ದು ನೀವು ನೀವು ದೊಡ್ಡವರು ಅಂತ ಹೇಳ್ತಾರೆ ಹೇ ನಾನು ದೊಡ್ಡವನಲ್ಲಪ್ಪ ನೀನು ಭಾಳ ದೊಡ್ಡ ನೀನು ದೇವರು ನೀನು ಅಂತ ನಾನು ಯಾಕೆ ದೇವರು ಅಂತ ನಾವು ಇಲ್ಲ ನೀನು ದನ ಕಾಯ್ತೀಯ ಅಲ್ವ ಅದಕ್ಕೆ ದೇವರು ದೇವರು ಜನರನ್ನು ಕಾಯ್ತಾನೆ ನೀನು ದನ ಕಾಯ್ತೀಯ ಎರಡರೊಳಗಿರುವ ವ್ಯತ್ಯಾಸ ಏನು ಅಂತಂದರೆ ಅಥವಾ ತಿಳುವಳಿಕೆ ಏನು ಅಂತಂದರೆ ಯಾರು ಕಾಯ್ತಾರೋ ಅವ್ರು ದೇವರು ಆಗ್ತಾರೆ ಅಂತ ಹೇಳ್ತಾರೆ ನನಗೆ ಆಮೇಲೆ ಅದು ಅರ್ಥ ಆಯ್ತು ಇನ್ನೊಂದು ಘಟನೆ ಇದರೊಳಗೆ ಬರುತ್ತೆ ನಾನು ಅದೋನಿಗೆ ಹೋಗಿದ್ದೆ ಹೋಗುವಾಗ ಒಂದು ಹೋಟ್ಲಿಗೆ ಹೋಗಿದ್ದೆ ಬರುವಾಗಲೂ ಅದೇ ಹೋಟ್ಲಿಗೆ ಹೋಗಿದ್ದೆ ಅಲ್ಲಿ ವೈಟರ್ ಬಂದು ನನಗೆ ಕೇಳಬೇಕಲ್ಲ ನಿಮಗೇನು ಬೇಕು ಅಂತ ಕೇಳಬೇಕಲ್ಲ ಅವನು ಹಂಗೆ ಕೇಳಲಿಲ್ಲ ನಿಮಗೆ ವಯಸ್ಸು ಎಷ್ಟು ಅಂತ ಕೇಳಿದ ನನ್ನ ಹತ್ರ ನಾನು ನನ್ನ ವಯಸ್ಸು ಹೇಳ್ದೆ ನಾನೊಂದು ಪ್ರಶ್ನೆ ಕೇಳಲ್ಲ ಸಾರ್ ಅಂತಂದ ಕೇಳಪ್ಪ ಅಂತಂದು ಅವನು ಹೇಳಿದೆ ನಿಮ್ಗೆ ಯಾವತ್ತಾದರೂ ನನಗೆ ಹಿಂಗೆಲ್ಲ ಯಾಕಾಗತ್ತೆ ಅಂತ ಅನಿಸಿದ್ಯಾ ಅಂತ ಕೇಳಿದೆ ನಾನು ಹೇಳಿದೆ ನನಗೇನು ಹಂಗೆ ಅನಿಸಿಲ್ಲ ಬೇರೆ ನಮ್ಮನಿ ಅನಿಸಿದೆ ನನಗೆ ನನಗೆ ಹಿಂಗೆ ಹಿಂಗೆಲ್ಲ ಆಗ್ಬಿಡ್ತಲ್ಲ ಅಂತ ಅನಿಸಿದೆ ನಾನು ಅದಕ್ಕೆ ಇವತ್ತು ಅದನ್ನೊಂದು ಹೇಳಬೇಕು ಸರ್ ಬಂದಿದ್ದಾರೆ ರೀ ಶಾಂತಕುಮಾರ್ ಅವರು ನಾನು ಶಾಂತಕುಮಾರ್ ಅವರಿಗೆ ನಾಳೆ ಈ ಪುಸ್ತಕ ಬಿಡುಗಡೆ ಇದೆ ಅಂತ ಅಷ್ಟೇ ಹೇಳಿದ್ದೇನೆ ಬನ್ನಿ ಅಂತ ಕರೆ ಕರೆದಿರಲಿಲ್ಲ ಇನ್ವಿಟೇಷನ್ನೂ ಕೊಟ್ಟಿರಲಿಲ್ಲ ಹಂಗೆ ನನಗೆ ಹಿಂಗೆ ಹಿಂಗೆಲ್ಲ ಆಗ್ಬಿಡುತ್ತಲ್ಲ ಅಂತ ಅನಿಸ್ತದೆ ನೀನು ಯಾಕೆ ಈ ಪ್ರಶ್ನೆ ಕೇಳ್ತಾ ಇದ್ದೀಯ ಅಂತ ಕೇಳಿದೆ ಅದಕ್ಕೆ ಅವನು ಹೇಳಿದೆ ನನಗೆ ಹಂಗೆ ಅನ್ನಿಸ್ತಾ ಇದೆ ಸರ್ ಅದಕ್ಕಾಗಿ ನಿಮ್ಮನ್ನು ಕೇಳಿದೆ ಅಂತ ನಿನಗೆ ಯಾಕೆ ಅನಿಸ್ತಾ ಇದೆ ಅಂತಂದರೆ ನೀನೇನು ಮಾಡ್ತೀಯ ಅಂತಂದರೆ ನಿನ್ನಗಿಂತ ಅವರು ನಿನ್ನ ಕ್ಲಾಸ್ಮೇಟ್ಸು ಯಾರೋ ಒಬ್ಬ ಅಧಿಕಾರಿ ನಾನು ಇನ್ನೂ ಇಲ್ಲೇ ವೇಟರ್ ಆಗಿದ್ದೇನೆ ಇನ್ನೊಬ್ಬ ಯಾರೋ ದೊಡ್ಡ ಕೆಲಸ ಮಾಡ್ತಾಯಿದ್ದೇನೆ ಅಂತ ಅವ್ರ ಜೊತೆ ಹೋಲಿಸ್ಕೋತಾ ಇದೆಯಾ ಅದಕ್ಕಾಗಿ ನಿನಗೆ ಹಂಗೆ ಅನ್ನಿಸ್ತಾ ಇದೆ ನಿಮಗಿಂತ ಕೆಳಗಿದ್ದವ್ರ ನೋಡಿ ನೀನು ಸಂತೋಷ ಪಡಬೇಕು ಸಮಾಧಾನ ಪಡಬೇಕು ಅಂತ ಹೇಳಿಬಿಟ್ಟು ಬಂದೆ ಮಾರನೇ ದಿವಸ ಸಂಸ ಮಂದಿರದಲ್ಲಿ ಲಕ್ಷ್ಮೀಶ್ ಅವರಿಗೆ ಅಭಿನಂದನ ಸಮಾರಂಭ ಆ ಕಾರ್ಯಕ್ರಮದಲ್ಲಿ ನಾನು ಅತಿಥಿ ನಾನು ಅದಕ್ಕೆ ಲಕ್ಷ್ಮೀಶ್ ತೋಟ್ಪಾಳಿ ಅವ್ರದ್ದು ಒಂದು ಬೆಟ್ಟ ಮಹಮೋದನ ಬಳಿಗೆ ಬಾರದಿದ್ದಾರೆ ಅಂತ ಒಂದು ಪುಸ್ತಕ ಇದೆ ಅದನ್ನು ಓದ್ತಾ ಇತ್ತು ಆ ಪುಸ್ತಕದಲ್ಲಿ ಹಿಂಗಿದ್ದೇ ಒಂದು ಘಟನೆ ಬರುತ್ತೆ ಅಲ್ಲೊಬ್ಬ ಕೇಳ್ತಾನೆ ಪುತ್ತೂರಜ್ಜನಿಗೆ ಕೇಳ್ತಾನೆ ನನಗೆ ಹಿಂಗೆಲ್ಲ ಅನಿಸ್ತದಲ್ಲ ಯಾಕೆ ಅಂತೇಳಿ ಅದಕ್ಕೆ ಅಜ್ಜ ಹೇಳುವ ಒಂದು ಮಾತಿದೆಯಲ್ಲ ಬಹಳ ಅದ್ಭುತವಾದ ಮಾತು ಅದು ಆ ಪುತ್ತೂರಜ್ಜ ಏನು ಹೇಳ್ತಾನೆ ಅಂತಂದರೆ ಎಲ್ಲ ಕೌನ್ಸಿಲರು ಏನು ಹೇಳ್ತಾರೆ ಅಂದರೆ ನಿನಗಿಂತ ಕೆಳಗಿದ್ದವರನ್ನು ನೋಡಿ ನೀನು ಸಮಾಧಾನ ಪಟ್ಕೋಬೇಕು ಅಂತ ಹೇಳ್ತಾರೆ ಆದ್ರೆ ಒಂದು ಅರ್ಥ ಮಾಡ್ಕೋಬೇಕು ನೀನು ಅವನು ಕೆಳಗಿದ್ದಿದ್ದು ನಿನಗೆ ಸಮಾಧಾನ ಆಗಲಿ ಅಂತಲ್ಲ ಅಂತ ಹೇಳ್ತೀನಿ ಮತ್ತು ಅವನು ಕೆಳಗಿರೋದ್ರಲ್ಲಿ ನಿನ್ನ ಪಾಲು ಕೂಡ ಇರುತ್ತೆ ಅನ್ನೋದನ್ನು ನೀನು ಅರ್ಥ ಮಾಡ್ಕೋಬೇಕು ನನಗೆ ನಾನು ಮಾ ನಾನು ವಿಚಾರ ಮಾಡುವ ರೀತಿಯೇ ಬದಲಾಯಿಸ್ಬಿಡ್ತು ಹಿಂಗಿದ್ದನ್ನೆಲ್ಲ ಬರೆಯೋದಕ್ಕೆ ನಾನು ಅದನ್ನು ಬಳಸ್ಕೊಂಡಿದ್ದೇನೆ ಬರೆಯೋದ ಕಥೆಗಳು ಅದು ಸರ್ ಹೇಳಿದ ಹಾಗೆ ನನಗೆ ಅರಿವಿನ ಕಥೆಗಳು ಕೂಡ ಆಗಿದೆ ನನಗೆ ನಾನು ನೋಡುವ ರೀತಿ ಇದೆಯಲ್ಲ ಜನರನ್ನು ನೋಡುವ ರೀತಿ ಇದೆಯಲ್ಲ ಅದು ಹೇಗೆ ಇಲ್ಲಾಗುತ್ತೆ ನಮ್ಮಲ್ಲಿ ಸರ್ ಗೊತ್ತು ನಮ್ಮಲ್ಲಿ ಪ್ರಜಾವಾಣಿ ಮೂರನೇ ಫ್ಲೋರಲ್ಲಿದೆ ಆ ಮೂರನೇ ಫ್ಲೋರಲ್ಲಿ ಚಿನ್ನಪ್ಪ ಅಂತ ಒಬ್ಬ ಅಟೆಂಡರ್ ಇದ್ದ ನಾವು ಹಿಂಗೆ ನೋಡುವಾಗ ಅದನ್ನೆಲ್ಲ ಗಮನಿಸ್ತಾ ಇರ್ತೇವೆ ಅವನ ಅಟೆಂಡರ್ ಇದ್ದ ನಮಗೆಲ್ಲರಿಗೂ ಒಂದು ಅನಿಸಿಕೆ ಏನಿದೆ ಅಂತಂದರೆ ನಮಗೆ ಒಳಗೆ ಇದೆ ಅದು ನಮಗೆ ಗೊತ್ತಿಲ್ಲ ನಮಗಿಂತ ಕೆಳಗೆ ಯಾರೋ ಒಬ್ಬರು ಇರಬೇಕು ಅಂತ ನಮಗೆಲ್ಲರಿಗೂ ಇದೆ ಅದು ಆ ಚಿನ್ನಪ್ಪ ನಮ್ಮ ಇಡೀ ಮೂರನೇ ಫ್ಲೋರಲ್ಲಿರುವ ಅತ್ಯಂತ ಕೊನೆಯ ನೌಕರ ನಮ್ಮಲ್ಲಿ ಈಗಷ್ಟೇ ಉಪಸಂಪಾದಕಾಗಿ ಬಂದವರು ಕೂಡ ಅವನಿಗೆ ಚಿನ್ನಪ್ಪ ಫೈಲ್ ತೊಗೊಬಾ ಇನ್ನೊಂದು ತೊಗೊಬಾ ಅಂತ ಆರ್ಡ್ರ್ ಮಾಡ್ಬೋದು ನಮ್ಮಲ್ಲಿ ಕುಡಿಯೋ ನೀರಿಗೆ ಒಂದು ಕ್ಯಾನ್ ಇರುತ್ತೆ ಅದನ್ನ ಹಿಂಗೆ ಕೌಂಚ್ ಹಾಕಿರ್ತಾರೆ ಅದು ಖಾಲಿ ಆದರೆ ನಾನು ಅವನಿಗೆ ಚಿನ್ನಪ್ಪ ಖಾಲಿಯಾಗಿದೆ ಅದನ್ನ ಬದಲಾಯಿಸು ಅಂತ ಹೇಳಿದರೆ ಆಯಿತು ಸಾರ್ ಅಂತ ಹೇಳುವ ಅದನ್ನ ಅವ್ನು ಬದಲಾಯಿಸ್ತಿರ್ಲಿಲ್ಲ ಅವನೇನು ಮಾಡುವ ಅಂತಂದರೆ ಫೋನ್ ಮಾಡಿ ಕ್ಯಾಂಟೀನ್ ಹುಡುಗರಿಗೆ ಕರೆದು ಅವ್ರ ಹತ್ರ ಅದನ್ನ ಬದಲಾಯಿಸ್ತಿಲ್ಲ ಅಂದರೆ ಚಿನ್ನಪ್ಪನಿಗೂ ಕೂಡ ಅವನಿಗಿಂತ ಕೆಳಗಡೆ ಒಬ್ಬ ಅವನಿಗೆ ಹೇಳುವಂಥ ಒಬ್ಬ ವ್ಯಕ್ತಿ ಬೇಕು ಅಂತ ಇರುತ್ತೆ ಅಂಥ ಅನುಭವ ಅಂದರೆ ನಾನು ಮನುಷ್ಯರನ್ನು ನೋಡುವ ಸಮಾಜವನ್ನು ನೋಡುವ ಅವೆಲ್ಲ ನಮ್ಮ ನಮ್ಮ ರೀತಿಗಳನ್ನು ಬದಲಾಯಿಸಿದವರು ಆ ಮಹಾನ್ ಭಾವರು ಅದಕ್ಕಾಗಿ ನಾನು ಅದನ್ನು ಅವರಿಗೆ ಅರ್ಪಿಸಿದ್ದೇನೆ ಅಂಥ ಒಂದು ಪುಸ್ತಕವನ್ನು ತಂದಂಥ ಅವರಿಗೆ ಬಹುಪೂರ್ವ ಬಹುರೂಪಿ ಪ್ರಕಾಶಂದವರಿಗೆ ಮತ್ತು ತಮ್ಮೆಲ್ಲರಿಗೆ ಒಂದಿಸಿ ನಾನು ಮಾತು ಮುಗಿಸ್ತೇನೆ ನಮಸ್ಕಾರ